ರಾಜ್ಯ ರಾಜಕಾರಣದಲ್ಲಿ ದಿನಕ್ಕೊಂದು ವಿವಾದ ಸೃಷ್ಟಿಯಾಗ್ತಾ ಇದೆ. CM Siddaramaiah ಆಪ್ತರೆ ಹೊಸ ಹೊಸ ಕಾಂಟ್ರವರ್ಸಿಗೆ ಕಾರಣವಾಗ್ತಿದ್ದಾರೆ. ಇದೀಗ ರಾಯರೆಡ್ಡಿ ಆಡಿರುವ ಮಾತು ಜನರಲ್ಲಿ ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ. ಯಾಕೆ ಅಂತೀರಾ? ಈ ರಿಪೋರ್ಟ್ ನೋಡಿ.
ಅಕ್ಕಿ ಬೇಕಿದ್ರೆ ರಸ್ತೆ ಇಲ್ಲ, ರಸ್ತೆ ಬೇಕಿದ್ರೆ ಅಕ್ಕಿ ಇಲ್ಲ.
ಆ ರೊಕ್ಕದಾಗ ಇದನ್ನ ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ, ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ ಜನ ಬೇಡ ಅಂತಾರ್ರಿ ಅಂತ ಹೇಳ, ನಿನ್ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ಬಿಜೆಪಿ ಜೆಡಿಎಸ್ಗೆ ಹೊಸ ಅಸ್ತ್ರ ಕೊಟ್ಟ ರಾಯರೆಡ್ಡಿ. ರಾಜ್ಯ congress ನಲ್ಲಿ ಸಮಸ್ಯೆಗಳು ಒಂದ ಎರಡ. ಶಾಸಕರು ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತಾರೆ, ಸಚಿವರು ಅಧಿಕಾರ ಉಳಿಸಿಕೊಳ್ಳಲು ಹೆಣಗಾಡುತ್ತಿದ್ದಾರೆ, ಸಿಎಂ ಡಿಸಿಎಂ ಮಧ್ಯೆ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಿತ್ತಾಟ ನಡೆಯುತ್ತಿದೆ. ಇದರ ಮಧ್ಯೆ ಸಿಎಂ ಆರ್ಥಿಕ ಸಲಹೆಗಾರ ಹಿರಿಯ ನಾಯಕ Basvaraj Rayareddi ಅಕ್ಕಿ ಬೇಕು ಅಂದ್ರೆ ರಸ್ತೆ ಇಲ್ಲ, ರಸ್ತೆ ಬೇಕು ಅಂದ್ರೆ ಅಕ್ಕಿ ಇಲ್ಲ ಅನ್ನೋ ರೀತಿ ಮಾತಾಡಿದ್ದಾರೆ.
ಆ ರೊಕ್ಕದಾಗ ಇದನ್ನ ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ, ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ ಜನ ಬೇಡ ಅಂತಾರ್ರಿ ಅಂತ ಹೇಳ, ನಿನ್ ಹೆಸರು ಹಾಕಿಬಿಡ್ತೇನೆ ಅಲ್ಲಿ. ಈ ಚರ್ಚೆ ಮಾಡಿ ನಾನೇನ್ ಮಾಡ್ಲಪ್ಪ, ಗ್ಯಾರಂಟಿ ವಿಚಾರದಲ್ಲಿ ನಾನು ಯಾವುದೇ ಹೇಳಿಕೆ ಕೊಟ್ಟಿಲ್ಲ, ಅದನ್ನು ಉದ್ದೇಶಿಸಿ ಮಾತನಾಡಿದ್ದೆ. ನಾನಲ್ಲಿ ಎಲ್ಲ ಕೊಡ್ತಾ ಇದೀವಪ್ಪ, ಎಲ್ಲ ಒಂದ್ ವರ್ಷ ಮಾಡಕ್ ಆಗೋದಿಲ್ಲ ಅನ್ನೋಂಥ ವಿಚಾರ ಕೇಳಿದ್ದಷ್ಟೇ. ಇಡ್ಲಿ ಇಟ್ಕೊಂಡು ಹೋಗ್ಲಿ ಪಾಪ ಅವ್ರಿಗೆ ಅದು ಚರ್ಚೆ ಮಾಡೋ ವಿಷಯ ಅಂತಂದ್ರೆ ಅವ್ರಿಗೆ ಅದರ ಅರ್ಥ ಬಿಜೆಪಿ ಅವ್ರಿಗೆ ಅಪೋಸಿಷನ್ ಆಗಿ ಕೆಲಸ ಮಾಡೋದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತೇ ಇಲ್ಲ ಅಂತ ಅದರ ಅರ್ಥ.
ಉದ್ದೇಶ ಪೂರ್ವಕವಾಗಿ ಹೇಳಿದ್ರಂತೆ ರಾಯರೆಡ್ಡಿ. ನಾನು ಸುಮ್ ಸುಮ್ನೆ ಮಾತಾಡೋನಲ್ಲ, ಚರ್ಚೆ ಆಗಲಿ ಅಂತಾನೆ ನಾನು ಹೇಳಿಕೆ ಕೊಡೋದು ಅನ್ನೋ ಮೂಲಕ ತಮ್ಮ ಹೇಳಿಕೆಯನ್ನ ಮತ್ತೊಮ್ಮೆ ರಾಯರೆಡ್ಡಿ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ನೋಡಿ, ಒಂದು ಅರ್ಥ ಮಾಡಿ, ಅದು ನಾನು ಯಾವುದೋ ಸಂದರ್ಭದಲ್ಲಿ ಏನೋ ಹೇಳಿರ್ತೀವಿ ಅಂದ್ರೆ ಅದನ್ನ ಎಲ್ಲ ಸೀರಿಯಸ್ ಆಗಿ ತಗೊಳ್ಳೋದಲ್ಲ. ರಸ್ತೆನೂ ಆಗುತ್ತೆ, ಕಾಲೇಜು ಆಗುತ್ತೆ, ಎಲ್ಲ ಅಭಿವೃದ್ಧಿ ಕೆಲಸಗಳಾಗ್ತವೆ. ನಮಸ್ಕಾರ.
ತಮ್ಮ ಹೇಳಿಕೆಗಳು ಪ್ರತಿ ಬಾರಿ ಕೊಟ್ಟಿದ್ದು ಚರ್ಚೆ ಆಗ್ತದೆ ಸರ್.
ಇಲ್ಲ ಇಲ್ಲ ಆಗ್ಲಾಗ್ಲಿ, ಚರ್ಚೆ ಆಗ್ಲಿ ಅಂತಾನೆ ಕೊಡೋದು ನಾನು.
ಸರ್ಕಾರದಲ್ಲಿ ಯಾವುದೇ ಹಣದ ಕೊರತೆ ಇಲ್ಲ, ಗ್ಯಾರಂಟಿ ಯೋಜನೆ ಕೊಡ್ತೀವಿ ಅಂದ್ರು ರಾಯರೆಡ್ಡಿ.
ರಸ್ತೆ ಬೇಕು ಅಂತಂದ್ರೆ ಗ್ಯಾರಂಟಿ ಯೋಜನೆ ಬೇಡ.
ಏನ್ ಹಾಗೆ ನಾ ಹೇಳಿಲ್ಲ, ಹಾಗೆ ಹೇಳಿಲ್ಲ, ಏನು ಹೇಳಿಲ್ಲ ಅಂದೆ ನಾನು.
ಹಾ ಸರ್, ಏನು ತಾವರ ಹೇಳಿರೋದು ಏನ್ ಸರ್? ತಮ್ದು ಅರ್ಥ ಆದ್ರೆ ಏನ್ ಸರ್ ತಾವೇನ್ ಹೇಳಿದ್ರಿ ಅಂತ?
ಏನಿಲ್ಲ, ಎಲ್ಲ ಗ್ಯಾರಂಟಿ ಮುಂದುವರಿಯುತ್ತೆ, ರಸ್ತೆನೂ ಆಗುತ್ತೆ, ಶಾಲೆ ಆಗುತ್ತೆ, ಕಾಲೇಜ್ ಆಗುತ್ತೆ. ಇರ್ಲಿ ಬಿಡಿ, ನಾನು ಹೇಳಿದ್ದೆಲ್ಲ ಇದನ್ನೆಲ್ಲ ಒಂದು ನೀವು ಎಡಿಟ್ ಮಾಡಿ.
ರಾಯರೆಡ್ಡಿ ಒಂದು ಕಾಲದಲ್ಲಿ ಮಂತ್ರಿಯಾಗಿದ್ದವರು. ಸಿದ್ದರಾಮಯ್ಯರಂತ ಸಿದ್ದರಾಮಯ್ಯಗೆ ಆರ್ಥಿಕ ಸಲಹೆ ಕೊಡೋರು. ಮಾತಿನ ಬರದಲ್ಲಿ ಇಂಥ ಎಡವಟ್ಟು ಮಾಡಿಕೊಂಡ್ರೆ ಜನರು ಗೊಂದಲಕ್ಕೀಡಾಗೋದು ಪಕ್ಕ. ಈರಯ್ಯ ಹಿರೇಮಠ, republic kannada, ಕೊಪ್ಪಳ.
ರಾಜ್ಯ ರಾಜಕಾರಣದಲ್ಲಿ ದಿನಕ್ಕೊಂದು ವಿವಾದ ಸೃಷ್ಟಿಯಾಗ್ತಾ ಇದೆ. CM Siddaramaiah ಆಪ್ತರೆ ಹೊಸ ಹೊಸ ಕಾಂಟ್ರವರ್ಸಿಗೆ ಕಾರಣವಾಗ್ತಿದ್ದಾರೆ. ಇದೀಗ ರಾಯರೆಡ್ಡಿ ಆಡಿರುವ ಮಾತು ಜನರಲ್ಲಿ ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ. ಯಾಕೆ ಅಂತೀರಾ? ಈ ರಿಪೋರ್ಟ್ ನೋಡಿ.
ಅಕ್ಕಿ ಬೇಕಿದ್ರೆ ರಸ್ತೆ ಇಲ್ಲ, ರಸ್ತೆ ಬೇಕಿದ್ರೆ ಅಕ್ಕಿ ಇಲ್ಲ.
ಆ ರೊಕ್ಕದಾಗ ಇದನ್ನ ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ, ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ ಜನ ಬೇಡ ಅಂತಾರ್ರಿ ಅಂತ ಹೇಳ, ನಿನ್ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ಬಿಜೆಪಿ ಜೆಡಿಎಸ್ಗೆ ಹೊಸ ಅಸ್ತ್ರ ಕೊಟ್ಟ ರಾಯರೆಡ್ಡಿ. ರಾಜ್ಯ congress ನಲ್ಲಿ ಸಮಸ್ಯೆಗಳು ಒಂದ ಎರಡ. ಶಾಸಕರು ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತಾರೆ, ಸಚಿವರು ಅಧಿಕಾರ ಉಳಿಸಿಕೊಳ್ಳಲು ಹೆಣಗಾಡುತ್ತಿದ್ದಾರೆ. ಸಿಎಂ ಡಿಸಿಎಂ ಮಧ್ಯೆ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಿತ್ತಾಟ ನಡೆಯುತ್ತಿದೆ. ಇದರ ಮಧ್ಯೆ ಸಿಎಂ ಆರ್ಥಿಕ ಸಲಹೆಗಾರ ಹಿರಿಯ ನಾಯಕ Basvaraj Rayareddi ಅಕ್ಕಿ ಬೇಕು ಅಂದ್ರೆ ರಸ್ತೆ ಇಲ್ಲ, ರಸ್ತೆ ಬೇಕು ಅಂದ್ರೆ ಅಕ್ಕಿ ಇಲ್ಲ ಅನ್ನೋ ರೀತಿ ಮಾತಾಡಿದ್ದಾರೆ.
ಆ ರೊಕ್ಕದಾಗ ಇದನ್ನ ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ, ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ ಜನ ಬೇಡ ಅಂತಾರ್ರಿ ಅಂತ ಹೇಳ, ನಿನ್ ಹೆಸರು ಹಾಕಿಬಿಡ್ತೇನೆ ಅಲ್ಲಿ. ಚರ್ಚೆ ಮಾಡಿ ನಾನೇನ್ ಮಾಡ್ಲಪ್ಪ, ಗ್ಯಾರಂಟಿ ವಿಚಾರದಲ್ಲಿ ನಾನು ಯಾವುದೇ ಹೇಳಿಕೆ ಕೊಟ್ಟಿಲ್ಲ, ಅದನ್ನು ಉದ್ದೇಶಿಸಿ ಮಾತನಾಡಿ. ನಾನು ಅಲ್ಲಿ ಎಲ್ಲ ಕೊಡ್ತಾ ಇದೀವಪ್ಪ, ಎಲ್ಲ ಒಂದೇ ವರ್ಷ ಮಾಡಕ್ ಆಗೋದಿಲ್ಲ ಅನ್ನೋಂಥ ವಿಚಾರ ಕೇಳಿದ್ದೆ ಅಷ್ಟೇ. ಇಡ್ಲಿ ಇಟ್ಕೊಂಡು ಹೋಗ್ಲಿ ಪಾಪ ಅವ್ರಿಗೆ ಅದು ಚರ್ಚೆ ಮಾಡೋ ವಿಷಯ ಅಂತಂದ್ರೆ ಅವ್ರಿಗೆ ಅದರ ಅರ್ಥ ಬಿಜೆಪಿ ಅವ್ರಿಗೆ ಅಪೋಸಿಷನ್ ಆಗಿ ಕೆಲಸ ಮಾಡೋದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತೇ ಇಲ್ಲ ಅಂತ ಅದರ ಅರ್ಥ.
ಉದ್ದೇಶಪೂರ್ವಕವಾಗಿ ಹೇಳಿದ್ರಂತೆ ರಾಯರೆಡ್ಡಿ. ನಾನು ಸುಮ್ ಸುಮ್ನೆ ಮಾತಾಡೋನಲ್ಲ, ಚರ್ಚೆ ಆಗಲಿ ಅಂತಾನೆ ನಾನು ಹೇಳಿಕೆ ಕೊಡೋದು ಅನ್ನೋ ಮೂಲಕ ತಮ್ಮ ಹೇಳಿಕೆಯನ್ನ ಮತ್ತೊಮ್ಮೆ ರಾಯರೆಡ್ಡಿ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ನೋಡಿ, ಒಂದು ಅರ್ಥ ಮಾಡಿಯಪ್ಪ, ಅದು ನಾನು ಯಾವುದೋ ಸಂದರ್ಭದಲ್ಲಿ ಏನೋ ಹೇಳಿರ್ತೀವಿ ಅಂದ್ರೆ ಅದನ್ನ ಸೀರಿಯಸ್ ಆಗಿ ತಗೊಳ್ಳೋದಲ್ಲ. ರಸ್ತೆನೂ ಆಗುತ್ತೆ, ಕಾಲೇಜು ಆಗುತ್ತೆ, ಎಲ್ಲಾ ಅಭಿವೃದ್ಧಿ ಕೆಲಸಗಳಾಗ್ತವೆ. ನಮಸ್ಕಾರ.
ಸರ್, ತಮ್ಮ ಹೇಳಿಕೆಗಳು ಪ್ರತಿ ಬಾರಿ ಕೂಡ ಚರ್ಚೆ ಆಗ್ತಾರೆ ಸರ್.
ಇರ್ಲಿ ಇರ್ಲಿ, ಆಗ್ಲಾಗ್ಲಿ, ಚರ್ಚೆ ಆಗ್ಲಿ ಅಂತಾನೆ ಕೊಡೋದು ನಾನು.
ಸರ್ಕಾರದಲ್ಲಿ ಯಾವುದೇ ಹಣದ ಕೊರತೆ ಇಲ್ಲ, ಗ್ಯಾರಂಟಿ ಯೋಜನೆ ಕೊಡ್ತೀವಿ ಅಂದ್ರು ರಾಯರೆಡ್ಡಿ.
ರಸ್ತೆ ಬೇಕು ಅಂತಂದ್ರೆ ಗ್ಯಾರಂಟಿ ಯೋಜನೆ ಬೇಡ.
ಏನ್ ಹಾಗೆ ನಾ ಹೇಳಿಲ್ಲ, ಹಾಗೆ ಹೇಳಿಲ್ಲ, ಏನು ಹೇಳಿಲ್ಲ ಅಂದೆ ನಾನು.
ಹಾ ಸರ್, ಏನು ತಾವರ ಹೇಳಿರೋದು ಏನ್ ಸರ್? ತಮ್ದು ಅರ್ಥ ಆದ್ರೆ ಏನ್ ಸರ್ ತಾವೇನ್ ಹೇಳಿದಿರಂತ ಸರ್?
ಏನಿಲ್ಲ, ಎಲ್ಲ ಗ್ಯಾರಂಟಿ ಮುಂದುವರಿಯುತ್ತೆ, ರಸ್ತೆನೂ ಆಗುತ್ತೆ, ಶಾಲೆ ಆಗುತ್ತೆ, ಕಾಲೇಜ್ ಆಗುತ್ತೆ. ಇರ್ಲಿ ಬಿಡಿ, ನಾನು ಹೇಳಿದ್ದೆಲ್ಲ ಇದನ್ನೆಲ್ಲ ಒಂದು ನೀವು ಎಡಿಟ್ ಮಾಡಿ.
ರಾಯರೆಡ್ಡಿ ಒಂದು ಕಾಲದಲ್ಲಿ ಮಂತ್ರಿಯಾಗಿದ್ದವರು. ಸಿದ್ದರಾಮಯ್ಯರಂತ ಸಿದ್ದರಾಮಯ್ಯಗೆ ಆರ್ಥಿಕ ಸಲಹೆ ಕೊಡೋರು. ಮಾತಿನ ಬರದಲ್ಲಿ ಇಂಥ ಎಡವಟ್ಟು ಮಾಡಿಕೊಂಡ್ರೆ ಜನರು ಗೊಂದಲಕ್ಕೀಡಾಗೋದು ಪಕ್ಕ. ಈರಯ್ಯ ಹಿರೇಮಠ, republic kannada, ಕೊಪ್ಪಳ.
ರಾಜ್ಯ ರಾಜಕಾರಣದಲ್ಲಿ ದಿನಕ್ಕೊಂದು ವಿವಾದ ಸೃಷ್ಟಿಯಾಗ್ತಾ ಇದೆ. CM Siddaramaiah ಆಪ್ತರೆ ಹೊಸ ಹೊಸ ಕಾಂಟ್ರವರ್ಸಿಗೆ ಕಾರಣವಾಗ್ತಿದ್ದಾರೆ. ಇದೀಗ ರಾಯರೆಡ್ಡಿ ಆಡಿರುವ ಮಾತು ಜನರಲ್ಲಿ ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ. ಯಾಕೆ ಅಂತೀರಾ? ಈ ರಿಪೋರ್ಟ್ ನೋಡಿ.
ಅಕ್ಕಿ ಬೇಕಿದ್ರೆ ರಸ್ತೆ ಇಲ್ಲ, ರಸ್ತೆ ಬೇಕಿದ್ರೆ ಅಕ್ಕಿ ಇಲ್ಲ.
ಆ ರೊಕ್ಕದಾಗ ಇದನ್ನ ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ, ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ ಜನ ಬೇಡ ಅಂತಾರ್ರಿ ಅಂತ ಹೇಳ, ನಿನ್ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ಬಿಜೆಪಿ ಜೆಡಿಎಸ್ಗೆ ಹೊಸ ಅಸ್ತ್ರ ಕೊಟ್ಟ ರಾಯರೆಡ್ಡಿ. ರಾಜ್ಯ congress ನಲ್ಲಿ ಸಮಸ್ಯೆಗಳು ಒಂದ ಎರಡ. ಶಾಸಕರು ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತಾರೆ, ಸಚಿವರು ಅಧಿಕಾರ ಉಳಿಸಿಕೊಳ್ಳಲು ಹೆಣಗಾಡುತ್ತಿದ್ದಾರೆ. ಸಿಎಂ ಡಿಸಿಎಂ ಮಧ್ಯೆ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಿತ್ತಾಟ ನಡೆಯುತ್ತಿದೆ. ಇದರ ಮಧ್ಯೆ ಸಿಎಂ ಆರ್ಥಿಕ ಸಲಹೆಗಾರ ಹಿರಿಯ ನಾಯಕ Basvaraj Rayareddi ಅಕ್ಕಿ ಬೇಕು ಅಂದ್ರೆ ರಸ್ತೆ ಇಲ್ಲ, ರಸ್ತೆ ಬೇಕು ಅಂದ್ರೆ ಅಕ್ಕಿ ಇಲ್ಲ ಅನ್ನೋ ರೀತಿ ಮಾತಾಡಿದ್ದಾರೆ.
ಆ ರೊಕ್ಕದಾಗ ಇದನ್ನ ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ, ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ ಜನ ಬೇಡ ಅಂತಾರ್ರಿ ಅಂತ ಹೇಳ, ನಿನ್ ಹೆಸರು ಹಾಕಿಬಿಡ್ತೇನೆ ಅಲ್ಲಿ. ಈ ಚರ್ಚೆ ಮಾಡಿ ನಾನೇನ್ ಮಾಡಲಪ್ಪ, ಗ್ಯಾರಂಟಿ ವಿಚಾರದಲ್ಲಿ ನಾನು ಯಾವುದೇ ಹೇಳಿಕೆ ಕೊಟ್ಟಿಲ್ಲ, ಅದನ್ನು ಉದ್ದೇಶಿಸಿ ಮಾತನಾಡಿ. ನಾನಲ್ಲಿ ಎಲ್ಲ ಕೊಡ್ತಾ ಇದೀವಪ್ಪ, ಎಲ್ಲ ಒಂದ್ ವರ್ಷ ಮಾಡಕ್ ಆಗೋದಿಲ್ಲ ಅನ್ನೋಂಥ ವಿಚಾರ ಕೇಳಿದ್ದೆ ಅಷ್ಟೇ. ಅದು ಈಗಲೇ ಇಟ್ಕೊಂಡು ಹೋಗ್ಲಿ ಪಾಪ ಅವ್ರಿಗೆ ಅದು ಚರ್ಚೆ ಮಾಡೋ ವಿಷಯ ಅಂತಂದ್ರೆ ಅವ್ರಿಗೆ ಅದರ ಅರ್ಥ ಬಿಜೆಪಿ ಅವ್ರಿಗೆ ಅಪೋಸಿಷನ್ ಆಗಿ ಕೆಲಸ ಮಾಡೋದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತೇ ಇಲ್ಲ ಅಂತ ಅದ್ರ.
ಉದ್ದೇಶಪೂರ್ವಕವಾಗಿ ಹೇಳಿದ್ರಂತೆ ರಾಯರೆಡ್ಡಿ. ನಾನು ಸುಮ್ ಸುಮ್ನೆ ಮಾತಾಡೋನಲ್ಲ, ಚರ್ಚೆ ಆಗಲಿ ಅಂತಾನೆ ನಾನು ಹೇಳಿಕೆ ಕೊಡೋದು ಅನ್ನೋ ಮೂಲಕ ತಮ್ಮ ಹೇಳಿಕೆಯನ್ನ ಮತ್ತೊಮ್ಮೆ ರಾಯರೆಡ್ಡಿ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ನೋಡಿ, ಒಂದು ಅರ್ಥ ಮಾಡಿ, ಅದು ನಾನು ಯಾವುದೋ ಸಂದರ್ಭದಲ್ಲಿ ಏನೋ ಹೇಳಿರ್ತೀವಿ ಅಂದ್ರೆ ಅದನ್ನ ಸೀರಿಯಸ್ ಆಗಿ ತಗೊಳ್ಳೋದಲ್ಲ. ರಸ್ತೆನೂ ಆಗುತ್ತೆ, ಕಾಲೇಜು ಆಗುತ್ತೆ, ಎಲ್ಲ ಅಭಿವೃದ್ಧಿ ಕೆಲಸಗಳಾಗ್ತವೆ. ನಮಸ್ಕಾರ.
ತಮ್ಮ ಹೇಳಿಕೆಗಳು ಪ್ರತಿ ಬಾರಿ ಕೊಟ್ಟಿದ್ದು ಚರ್ಚೆ ಆಗ್ತಾರೆ ಸರ್.
ಇರ್ಲಿ ಇರ್ಲಿ, ಆಗ್ಲಾ ಚರ್ಚೆ ಆಗ್ಲಂತಾನೆ ಕೊಡೋದು ನಾನು.
ಸರ್ಕಾರದಲ್ಲಿ ಯಾವುದೇ ಹಣದ ಕೊರತೆ ಇಲ್ಲ, ಗ್ಯಾರಂಟಿ ಯೋಜನೆ ಕೊಡ್ತೀವಿ ಅಂದ್ರು ರಾಯರೆಡ್ಡಿ.
ರಸ್ತೆ ಬೇಕು ಅಂತಂದ್ರೆ ಗ್ಯಾರಂಟಿ ಯೋಜನೆ ಬೇಡ.
ಏನ್ ಹಾಗೆ ನಾ ಹೇಳಿಲ್ಲ, ಹಾಗೆ ಹೇಳಿಲ್ಲ, ಏನು ಹೇಳಿಲ್ಲ ಅಂದೆ ನಾನು.
ಹಾ ಸರ್, ಏನು ತಾವರ ಹೇಳಿರೋದು ಏನ್ ಸರ್? ತಮ್ದು ಅರ್ಥ ಏನ್ ಸರ್? ತಾವೇನ್ ಹೇಳಿದಿರ ಅಂತ?
ಏನಿಲ್ಲ, ಎಲ್ಲ ಗ್ಯಾರಂಟಿ ಮುಂದುವರಿಯುತ್ತೆ, ರಸ್ತೆನೂ ಆಗುತ್ತೆ, ಶಾಲೆ ಆಗುತ್ತೆ, ಕಾಲೇಜ್ ಆಗುತ್ತೆ. ಇರ್ಲಿ ಬಿಡಿ, ನಾನು ಹೇಳಿದ್ದೆಲ್ಲ ಇದನ್ನೆಲ್ಲ ನೀವು ಎಡಿಟ್ ಮಾಡಿ.
ರಾಯರೆಡ್ಡಿ ಒಂದು ಕಾಲದಲ್ಲಿ ಮಂತ್ರಿಯಾಗಿದ್ದವರು. ಸಿದ್ದರಾಮಯ್ಯರಂತ ಸಿದ್ದರಾಮಯ್ಯಗೆ ಆರ್ಥಿಕ ಸಲಹೆ ಕೊಡೋರು. ಮಾತಿನ ಬರದಲ್ಲಿ ಇಂಥ ಎಡವಟ್ಟು ಮಾಡಿಕೊಂಡ್ರೆ ಜನರು ಗೊಂದಲಕ್ಕೀಡಾಗೋದು ಪಕ್ಕ. ಈರಯ್ಯ ಹಿರೇಮಠ, republic kannada, ಕೊಪ್ಪಳ.